ಬಂಧುಗಳೇ, ನಾಗಮೋಹನ್ ದಾಸ್ ಆಯೋಗದ ವರದಿಯನ್ನ ತಿರಸ್ಕಾರ ಮಾಡಬೇಕು, ಕಂಪ್ಲೀಟ್ ಆಗಿ ತಿರಸ್ಕಾರ ಮಾಡಬೇಕು, ಒಳ ಮೀಸಲಾತಿ ಜಾರಿ ಆಗಬಾರದು ಅನ್ನೋ ರೀತಿಯ ಪ್ರತಿಭಟನೆಗಳನ್ನ ಕೆಲವರೆಲ್ಲ ಈ ಕರ್ನಾಟಕದಾದ್ಯಂತ ನಡೆಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಒಳ ಮೀಸಲಾತಿಯ ಪರವಾಗಿದ್ದೀವಿ, ನಾಗಮೋಹನ್ ದಾಸ್ ಆಯೋಗದ ವರದಿಯನ್ನೇ ಜಾರಿಗೊಳಿಸಬೇಕು ಅಂತ ಬೆಂಗಳೂರಿನ ಗಾಂಧಿ ಭವನದಲ್ಲಿ 2 ವರ್ಷಗಳ ಕೆಳಗಡೆ ಮಾದಿಗ ಸಮುದಾಯದ ಸಂಘಟನೆಗಳು ಆಯೋಜನೆ ಮಾಡಿದಂತಹ ಒಂದು ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದಂತಹ ಗೌರವಾನ್ವಿತ ಪೂಜ್ಯ ಜ್ಞಾನಪ್ರಕಾಶ ಸ್ವಾಮೀಜಿಗಳು ಇವತ್ತು ವರದಿ 16ನೇ ತಾರೀಕು ಏನಾದರೂ ಜಾರಿ ಆದ್ರೆ ಎಲ್ಲ ಛಲವಾದಿ ಸಮುದಾಯ ಅಥವಾ ವಲಯ ಸಮುದಾಯದ ಶಾಸಕರು ಮತ್ತೆ ಸಚಿವರು ರಾಜೀನಾಮೆ ಕೊಟ್ಟು ಬರಬೇಕು. ವಲಯ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇರುವಾಗ ಯಾವ ಪುರುಷಾರ್ಥಕ್ಕೆ ನಿನ್ನ ಸಮುದಾಯಕ್ಕೆ ಅನ್ಯಾಯ ಮಾಡಿ ನೀವು ರಾಜಕಾರಣವನ್ನ ಮಾಡಬೇಕು ಅಂತ ಕರೆಯನ್ನ ಎಲ್ಲ ಛಲವಾದಿ ಸಮುದಾಯದ ಶಾಸಕರಿಗೆ ಮತ್ತು ಸಚಿವರಿಗೆ ಕೊಟ್ಟಿದ್ದಾರೆ. ಅದು ಅವರಿಗಿರುವಂತಹ ಬದ್ಧತೆ, ಅವರ ಬದ್ಧತೆಯನ್ನ ನಾನು ಗೌರವಿಸ್ತೀನಿ. ಮತ್ತೆ ಇನ್ನೊಂದು ಮುಖವನ್ನ ನೋಡಿ, ಕರ್ನಾಟಕದಲ್ಲಿ ಕೆಲವು ಭಾಗಗಳಲ್ಲಿ ಕೆಲವರು ಮಾತ್ರ, ಎಲ್ಲರೂ ಅಲ್ಲ, ಕೆಲವರು ಮಾತ್ರ ನಾಗಮೋಹನ್ ದಾಸ್ ಆಯೋಗವನ್ನ ರಚನೆ ಮಾಡಿದ್ದು ಹೊಲೆಯ ಸಮುದಾಯವನ್ನ ಹಣಿಯೋದಕ್ಕೆ, ಅವಮಾನಿಸೋದಕ್ಕೆ, ಅವ್ರ ಜನಸಂಖ್ಯೆ ಕಮ್ಮಿ ತೋರಿಸೋದಕ್ಕೆ ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ ಅನ್ನುವಂತಹ ಆರೋಪವನ್ನ ಮಾಡಿ ಬೀದಿಗಿಳಿದು ನಾಗಮೋಹನ್ ದಾಸ್ ಅವರವರ ಚಿತ್ರಪಟವನ್ನ ಬೆಂಕಿ ಹಚ್ಚಿ ಸುಟ್ಟಾಕ್ತಾ ಇದ್ರು ಕೂಡ ಸರ್ಕಾರದ ಭಾಗವಾದಂತಹ ಸಚಿವರು, ಕಾಂಗ್ರೆಸ್ಸಿನ ಸಚಿವರು, ಈಗ ಅವರು ನಾಗಮೋಹನ್ ದಾಸ್ ಆಯೋಗದ ವರದಿ ಸರಿ ಇಲ್ಲ, ಸರ್ಕಾರ ಇದನ್ನು ಜಾರಿ ಮಾಡಬಾರ್ದು ಅಂತ ಆರೋಪವನ್ನ ಮಾಡ್ತಿರುವಾಗ ಸರ್ಕಾರದ ವಿರುದ್ಧವೇ ಆರೋಪ ಅದು. ಸರ್ಕಾರದ ಭಾಗವಾಗಿರುವಂತಹ ಛಲವಾದಿ ಅಥವಾ ವಲಯ ಸಮುದಾಯದ ಸಚಿವರು ಎಚ್ ಸಿ ಮಹದೇವಪ್ಪನವರಾಗ್ಲಿ, ಪರಮೇಶ್ವರ್ ಅವರಾಗ್ಲಿ, ಖರ್ಗೆ ಅವರಾಗ್ಲಿ, ಅಥವಾ ಮಳವಳ್ಳಿ ಶಾಸಕ ನರೇಂದ್ರ ಸ್ವಾಮಿ ಅವರಾಗ್ಲಿ, ಯಾರೂ ಕೂಡ ತನ್ನ ಹೊಲೆಯ ಅಥವಾ ಛಲವಾದಿ ಸಮುದಾಯಕ್ಕೆ ಒಂದೇ ಒಂದು ಸಮಾಧಾನವನ್ನು ಕೂಡ ಮಾಡ್ತಾ ಇಲ್ಲ, ಅವರ ಪ್ರತಿಭಟನೆಯ ವಿರುದ್ಧ ಒಂದು ಮಾತಾಡ್ತಾ ಇಲ್ಲ. ಬಹುಶಃ ಸರ್ಕಾರದ ಒಳಗಡೆನೆ ಇದ್ದುಕೊಂಡು ಸರ್ಕಾರದ ವಿರುದ್ಧ ನಡೀತಾ ಇರುವಂತಹ ಪ್ರತಿಭಟನೆಗಳಿಗೆ ಇವರೇ ಕುಮ್ಮಕ್ಕು ಕೊಟ್ರ ಅನ್ನುವ ರೀತಿಯಲ್ಲಿ ಅವರ ವರ್ತನೆ ಇದೆ. ತನ್ನ ಸಮುದಾಯ ಬೀದಿಗಿಳಿದು ತನಗೆ ಅನ್ಯಾಯ ಆಗ್ತಾ ಇದೆ ಅಂತ ಮಾತಾಡುವಾಗ ಸಮುದಾಯದ ಹೋರಾಟವನ್ನ ಹಣಿಯುವಂತ ಕೆಲಸವನ್ನ ಯಾವುದೇ ಛಲವಾದಿ ಅಥವಾ ವಲಯ ಸಮುದಾಯದ ರಾಜಕಾರಣಿಗಳು ಒಬ್ರೂ ಮಾಡ್ಲಿಲ್ಲ. ಮತ್ತೆ ಇನ್ನು ಮೂರನೇ ಭಾಗ ಏನು ಅಂತಂದ್ರೆ, ನಾಗಮೋಹನ್ ದಾಸ್ ಆಯೋಗದ ವರದಿ ಸರಿ ಇಲ್ಲ, ವಲಯರಿಗೆ ಇದು ಅನ್ಯಾಯ ಮಾಡ್ತಾ ಇದೆ ಅಂತ ಹೇಳುವಾಗ ನಾವು ಮುಖ್ಯವಾಗಿ ಗಮನಿಸಬೇಕು, ನಾಗಮೋಹನ್ ದಾಸ್ ಆಯೋಗದ ರಚನೆ ಸರ್ಕಾರ ಮಾಡಿ ಅದರ ಜವಾಬ್ದಾರಿಯನ್ನ, ಅದರ ಆಗು ಹೋಗುಗಳನ್ನ, ಅದರ ಫೈನಾನ್ಷಿಯಲ್ ಸ್ಟೇಟಸ್ ಅನ್ನ, ಮತ್ತೆ ಬೇಕಾಗಿರೋ ಅನುಕೂಲಗಳನ್ನ, ಸಮಿತಿಗಳನ್ನ ಮತ್ತು ಸಂಯೋಜಕ ಸಮಿತಿಯನ್ನ ರಚನೆ ಮಾಡುವ ಜವಾಬ್ದಾರಿ ಎಲ್ಲ ಹೊತ್ಕೊಂಡಿದ್ದು ಸಮಾಜ ಕಲ್ಯಾಣ ಇಲಾಖೆ. ಸಮಾಜ ಕಲ್ಯಾಣ ಇಲಾಖೆಯ ಸಚಿವ ಎಚ್ ಸಿ ಮಹದೇವಪ್ಪನವರು ವಲಯ ಸಮುದಾಯಕ್ಕೆ ಸಂಬಂಧಪಟ್ಟವರು. ಸಮಾಜ ಕಲ್ಯಾಣ ಇಲಾಖೆಯ ಸಲಹೆಗಾರರು ಇ ವೆಂಕಟಯ್ಯನವರು ವಲಯ ಸಮುದಾಯಕ್ಕೆ ಸಂಬಂಧಪಟ್ಟವರು. ಸಮಾಜ ಕಲ್ಯಾಣ ಇಲಾಖೆಯ ಸರ್ಕಾರದ ಕಾರ್ಯದರ್ಶಿ ಮಣಿವಣ್ಣನ್ ಅವರು ಅದೇ ಸಮುದಾಯಕ್ಕೆ ಸಂಬಂಧಪಟ್ಟವರು. ಸಮಾಜ ಕಲ್ಯಾಣ ಇಲಾಖೆಯ ಕಮಿಷನರ್ ರಾಕೇಶ್ ಅವರು ಅದೇ ವಲಯ ಸಮುದಾಯಕ್ಕೆ ಸಂಬಂಧಪಟ್ಟವರು. ಏನೊಂದು ಸಂಯೋಜಕ ಸಮಿತಿಯನ್ನ ರಚನೆ ಮಾಡಿದ್ರಲ್ಲ, ಅದರಲ್ಲಿ ಬಹುಪಾಲು ಇದ್ದಂತವರು ಎಲ್ಲರೂ ಕೂಡ ವಲಯ ಅಥವಾ ಛಲವಾದಿ ಸಮುದಾಯಕ್ಕೆ ಸಂಬಂಧಪಟ್ಟವರು. ಇನ್ಫ್ಯಾಕ್ಟ್ ದುರಂತವೋ ಸಂತೋಷ ಪಡಬೇಕೋ ಗೊತ್ತಿಲ್ಲ, ಸಚಿವರಿಂದ ಹಿಡಿದು ಕೆಳ ಹಂತದ ಏನೋ ಒಂದು ಸಂಯೋಜಕ ಸಮಿತಿ ಮಾಡಿದ್ರಲ್ಲ, ಅಲ್ಲಿಯವರೆಗೂ ಡಾಟಾಗಳನ್ನ ಕಲೆಕ್ಷನ್ ಮಾಡಿ ಕ್ರೋಢೀಕರಿಸೋದಕ್ಕೆ ಒಬ್ಬೇ ಒಬ್ಬ ಮಾದಿಗನೂ ಇರಲಿಲ್ಲ. ಬಹುಪಾಲು 90% ಛಲವಾದಿ ಅಧಿಕಾರಿಗಳು, ರಾಜಕಾರಣಿಗಳು, ಸಂಯೋಜಕ ಸಮಿತಿಯವರು ಎಲ್ಲರೂ ಇದ್ರು ಕೂಡ ಛಲವಾದಿ ಸಮುದಾಯಕ್ಕೆ ಅನ್ಯಾಯ ಆಯ್ತು ಅಂತ ಮಾತಾಡ್ತಾರೆ. ನಿಜವೋ ಸುಳ್ಳೋ ಅದಾಮೇಲೆ ನೋಡೋಣ. ಛಲವಾದಿ ಸಮುದಾಯಕ್ಕೆ ಅನ್ಯಾಯ ಮಾಡುವಂತಹ ಛಲವಾದಿ ಅಧಿಕಾರಿಗಳು, ಛಲವಾದಿ ರಾಜಕಾರಣಿಗಳು ಇರುವಾಗ ಛಲವಾದಿ ಸಮುದಾಯ ಬೀದಿಗಿಳಿದು ಹೋರಾಟ ಮಾಡ್ಬೇಕಾಗಿರೋದು ಯಾರ ವಿರುದ್ಧ? ಯಾರನ್ನ ಪ್ರಶ್ನೆ ಮಾಡಬೇಕು? ಯಾರ ರಾಜೀನಾಮೆಯನ್ನ ಕೇಳಬೇಕು? ಆದ್ರೆ ಪೂಜ್ಯ ಜ್ಞಾನಪ್ರಕಾಶ್ ಸ್ವಾಮೀಜಿ ಹೇಳ್ತಾರೆ, ನಮ್ಮ ನಾಯಕರು, ನಮ್ಮ ರಾಜಕೀಯ ನಾಯಕರು ಅಂದ್ರೆ ಎಚ್ ಸಿ ಮಹದೇವಪ್ಪರು ನಮ್ಮ ಪರವಾಗಿದ್ದಾರೆ. ಕ್ಯಾಬಿನೆಟ್ ಅಲ್ಲಿ ಏನು ಒಳ ಮೀಸಲಾತಿ ನಾಗಮೋಹನ್ ದಾಸ್ ಆಯೋಗದ ವರದಿಯನ್ನ ಮಂಡಿಸುವಾಗ ಅವರೇ ಅದನ್ನ ವಿರೋಧ ಮಾಡಿದ್ದು, ಇದ್ರ ಜಾರಿ ಆಗ್ಬಿಡ್ತಿತ್ತು. ಆ ವರದಿಯನ್ನ ಜಾರಿ ಆಗೋದಕ್ಕೆ ನಮ್ಮ ನಾಯಕರು ಬಿಡೋದಿಲ್ಲ ಅನ್ನುವಂತ ವಿಶ್ವಾಸವನ್ನ ವ್ಯಕ್ತಪಡಿಸ್ತಾರೆ. ಮತ್ತೆ ಅವರೇ ಹೇಳ್ತಾರೆ, ಆಯೋಗದ ವರದಿಯಲ್ಲಿ ಛಲವಾದಿ ಸಮುದಾಯಕ್ಕೆ ಅನ್ಯಾಯ ಆಗಿದೆ. ಛಲವಾದಿ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅಂದ್ರೆ ಅದಕ್ಕೆ ಹೊಣೆ ಯಾರು ಹೊತ್ಕೋಬೇಕು? ಛಲವಾದಿ ಸಮುದಾಯದ ಅಧಿಕಾರಿಗಳಿದ್ರು, ರಾಜಕಾರಣಿಗಳಿದ್ರು, ಅವರೇ ಹೊಣೆ ಹೊತ್ಕೋಬೇಕು. ಅವ್ರು ಸರಿಯಾಗಿ ಅಥವಾ ಬಂದಂತ ಅಂಕಿ ಅಂಶವನ್ನ ಏನ್ ದಾಖಲು ಮಾಡಿದ್ದಾರೆ, ನಿಜವನ್ನ ಒಪ್ಕೊಂಡಿದ್ದಾರೆ, ಸುಮ್ಮನಾಗಿದ್ದಾರೆ. ಈಗ ವಿರೋಧ ಮಾಡೋರು ಸತ್ಯ ಏನು ಅಂತ ತಿಳ್ಕೋಬೇಕಿತ್ತು. ಅಥವಾ ಏನು ಛಲವಾದಿ ಸಮುದಾಯದ ಅಧಿಕಾರಿಗಳಿದ್ದಾರೆ, ರಾಜಕಾರಣಿಗಳಿದ್ದಾರೆ, ಇದು ಇವರು ಬೇಜವಾಬ್ದಾರಿತನ, ಮೊದಲು ನೀವು ರಾಜೀನಾಮೆ ಕೊಟ್ಟು ತೊಲಗಿ, ಯಾಕಂದ್ರೆ ಸಮುದಾಯಕ್ಕೆ ನೀವು ಅನ್ಯಾಯ ಮಾಡಿದ್ದೀರಿ ಅಂತ ಕೇಳಬೇಕಿತ್ತು. ಒಂದು ಕಡೆ ರಾಜಕಾರಣಿಗಳನ್ನ ಒಪ್ಕೋತಾ ಇದ್ದಾರೆ, ಆದ್ರೆ ಅವರ ಜವಾಬ್ದಾರಿಯಲ್ಲಿ, ಅವರ ನಾಯಕತ್ವದಲ್ಲಿ, ಅವರ ಮುತುವರ್ಜಿನಲ್ಲಿ, ಅವರ ಇನ್ಚಾರ್ಜ್ ಅಲ್ಲಿ ಆದಂತಹ ವರದಿಯನ್ನ ತಿರಸ್ಕಾರ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಯಾವ್ದು ಸರಿ ಯಾವ್ದು ತಪ್ಪು ನೋಡಿ, ಅದು ಒಂದ್ ಕಡೆ ಇಡೋಣ, ಬದ್ಧತೆ ಅನ್ನೋದು ಹೇಗಿದೆ ಅಂತ, ಅಥವಾ ಹೋರಾಟಗಾರರು ಮತ್ತು ಆ ರಾಜಕಾರಣಿಗಳ ಮಧ್ಯೆ ಎಷ್ಟು ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂತ. ಮಾದಿಗ ಸಮುದಾಯದ ಹೋರಾಟಗಾರರು ಮತ್ತೆ ರಾಜಕಾರಣಿಗಳ ವಿಚಾರಕ್ಕೆ ಬರೋಣ. ನಾವು ಕ್ರಾಂತಿಕಾರಿ ರಥಯಾತ್ರೆ, ಕ್ರಾಂತಿಕಾರಿ ಪಾದಯಾತ್ರೆ, ಕ್ರಾಂತಿಕಾರಿ ಸಮಾವೇಶ ಅಂತೆಲ್ಲ ಮಾಡುವಾಗ ಮಾದಿಗ ಸಮುದಾಯದ KH Muniyappa, RB Timmapur ಇಡೀ ರಾಜ್ಯವನ್ನ ಸುತ್ಕೊಂಡು ಬಂದ್ರು.
ಇವ್ರು ಹೋರಾಟಕ್ಕೆ ಹೋಗ್ಬೇಡಿ, ಇವ್ರು ಹೋರಾಟಕ್ಕೆ ಹೋಗ್ಬೇಡಿ, ಇವ್ರು ಹೋರಾಟಕ್ಕೆ ಹೋಗ್ಬೇಡಿ, ನಮ್ ಸರ್ಕಾರ ಮಾಡುತ್ತೆ, ನಮ್ ಸರ್ಕಾರ ಮಾಡುತ್ತೆ, ನಮ್ ಸರ್ಕಾರ ಮಾಡುತ್ತೆ. ಮಾದಿಗ ಸಮುದಾಯಕ್ಕೆ ನ್ಯಾಯ ಕೊಡಿ ಅಂತ ಮಾದಿಗ ಸಮುದಾಯದ ಮುಖಂಡರು ಬೀದಿಗಿಳಿದಾಗ ಈ ಮಾದಿಗ ಸಮುದಾಯದ ನಾಲಾಯಕ್ ರಾಜಕಾರಣಿಗಳು ನಮ್ಮ ವಿರುದ್ಧ ಪಿತೂರಿಗಳನ್ನ ಮಾಡಿದ್ರು. ಸರ್ಕಾರವೇ ನಮ್ಮ ವಿರುದ್ಧ ನಿಂತಿದ್ದೇನು ಅಂತ ಕೇಸ್ಗಳನ್ನ ಹಾಕ್ಸಿದ್ರು, ನಮ್ಮ ಮೇಲೆ ಹಲ್ಲೆ ಮಾಡಿಸುವಂತ ಪ್ರಯತ್ನಗಳನ್ನ ಮಾಡಿದ್ರು, ನಮ್ಮ ವಿರುದ್ಧ ಅಪಪ್ರಚಾರಗಳನ್ನ ಮಾಡಿದ್ರು, ಯಾವ್ದೋ ಸಂಘಗಳಂತೆ ಪಾರ್ಟಿಗಳಂತೆ ಅವರಿಂದ ದುಡ್ಡು ತಗೊಂಡ್ ಮಾಡಿದ್ರು ಅಂತಂದ್ರು. ನೋಡಿ, ವಲಯ ಸಮುದಾಯದ ರಾಜಕಾರಣಿಗಳಿಗಿರುವಂತಹ ತನ್ನ ಸಾಮಾಜಿಕ ಬದ್ಧತೆ ಅಂತದ್ದು, ಈ ಮಾದಿಗ ಸಮುದಾಯದ ರಾಜಕಾರಣಿಗಳಿಗೂ ಈ ನಾಲಾಯಕಗಳಿಗಿರುವಂತಹ ಬದ್ಧತೆ ಅಂತದ್ದು. ಮತ್ತೆ ಒಳ ಮೀಸಲಾತಿ ಹೋರಾಟಗಾರರು ಅನ್ನಿಸ್ಕೊಂಡಂತವ್ರು ಏನ್ ಅವ್ರ ಫೋನ್ಗಳು ಅವ್ರ ಮೆಸೇಜ್ಗಳು ಎಷ್ಟು ಖರ್ಚಾಗೋದ್ವೋ ಗೊತ್ತಿಲ್ಲ. ಇವರ ತಂಡ ಏನು ಕ್ರಾಂತಿಕಾರಿ ತಂಡದ ಹೋರಾಟ ಜೊತೆ ಹೋಗ್ಬೇಡಿ, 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 ಸರ್ಕಾರ ನಮ್ದಿದೆ, ನಾವು ಸರ್ಕಾರವನ್ನ ಓಲೈಸ್ತೀವಿ, ಸರ್ಕಾರವನ್ನ ಒಪ್ಪಿಸ್ತೀವಿ, ಸರ್ಕಾರಕ್ಕೆ ತಿಳುವಳಿಕೆ ಹೇಳ್ತೀವಿ, ಜಾರಿ ಮಾಡಿಸ್ತೀವಿ, ಜಾರಿ ಮಾಡಿಸ್ತೀವಿ, ಜಾರಿ ಮಾಡಿಸ್ತೀವಿ ಅಂದ್ರು. ಇದು ಮಾಡ್ಬೋದಾ? ನಿಜವಾಗ್ಲೂ ನಾನು ಛಲವಾದಿ ಸಮುದಾಯಕ್ಕೆ ಒಂದು ಸೆಲ್ಯೂಟ್ ಅನ್ನ ಕೊಡ್ತೀನಿ. ಎಷ್ಟೇ ವಿರೋಧಗಳಿರ್ಲಿ, ಎಷ್ಟೇ ಭಿನ್ನಾಭಿಪ್ರಾಯಗಳಿರ್ಲಿ, ಅವ್ರ ಮಧ್ಯದಲ್ಲಿ ಎಲ್ಲರೂ ಒಟ್ಟಾಗಿ ನಿಂತು ಇವತ್ತು ನ್ಯಾಯ ನ್ಯಾಯ ಅಂತಿದ್ದಾರೆ. ಅವ್ರು ಕೇಳ್ತಾರೆ ಸರಿನಾ ತಪ್ಪ, ಅದ್ ಆಮೇಲೆ ಚರ್ಚೆ ಮಾಡೋಣ. ಆದ್ರೆ ಹಿಂಗೆ ಒಟ್ಟಾಗಿ ನಿಂತ್ಕೋತಾರೆ. ದಿವಂಗತ ಶಿವರಾಮ್ ಅವರ ಪತ್ನಿಯವರು ಕೂಡ ಇವತ್ತು ಫೀಲ್ಡ್ ಇಳಿದಿದ್ದಾರೆ. ಏನ್ ಬದ್ಧತೆ, ಎಂತ ಕಮಿಟ್ಮೆಂಟ್. ಆದ್ರೆ ಈ ನಾಲಾಯಕಿಗಳನ್ನ ನೋಡಿ, ಮಾದಿಗ ಸಮುದಾಯದ ರಾಜಕಾರಣಿಗಳು ಮತ್ತು ಕೆಲವು ಹೋರಾಟಗಾರರು, ಏಯ್ ಅವ್ರ ಜೊತೆಗೆ ಹೋಗ್ಬೇಡಿ, ಇವ್ರ ಜೊತೆಗೆ ಹೋಗ್ಬೇಡಿ, ಅಲ್ಲಿಗೆ ಹೋಗ್ಬೇಡಿ, ಇಲ್ಲಿಗೆ ಹೋಗ್ಬೇಡಿ, ಅವ್ರನ್ನ ಬೆಂಬಲಿಸಬೇಡಿ, ಇವ್ರನ್ನ ಬೆಂಬಲಿಸಬೇಡಿ, ನಮ್ ಸರ್ಕಾರ ಜಾರಿ ಮಾಡೇ ಮಾಡುತ್ತೆ. ನನ್ನ ಅತ್ಯಂತ ಗೌರವಾನ್ವಿತವಾದ ಆಂಜನೇಯರು ಆಗಸ್ಟ್ ಎಂಡಲ್ಲಿ ಮಾಡಿಸ್ಬಿಡ್ತೀವ್ರಿ, ಅಲ್ಲ ಸಾರಿ, ಫಸ್ಟ್ ಜೂನ್ 10ರೊಳಗಡೆ ಒಳ ಮೀಸಲಾತಿ ಜಾರಿ ಆಗ್ಬಿಡುತ್ತೆ, ಜುಲೈ ಅಲ್ಲಿ ಒಳ ಮೀಸಲಾತಿ ಜಾರಿ ಮಾಡಿಸ್ಬಿಡ್ತೀನಿ, ಆಗಸ್ಟ್ ಅಲ್ಲಿ ಮಾಡಿಸ್ಬಿಡ್ತೀನಿ. ರಾಜೀನಾಮೆ ಕೊಡಿ ಅಣ್ಣ, ನಿಮ್ಮ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಫೀಲ್ಡ್ ಬನ್ನಿ, ನಿಮ್ ಹಿಂದೆ ನಾವು ಬರ್ತೀವಿ. ಈಗಲೂ ಇವತ್ತು ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಮ್ ಸರ್ಕಾರದ ಮೇಲೆ ನನ್ನ ನಂಬಿಕೆ ಇದೆ, ಮಾಡ್ತಾರೆ. ಮತ್ತೆ ನಾವು ಹೋರಾಟ ಕೇಳಿದ್ರೆ ಅವ್ರ ಹೋರಾಟ ಸರಿ ಇಲ್ಲ, ಯಾಕೆ ಇಷ್ಟು ಸಣ್ಣತನ, ಯಾಕೆ ನಿಮ್ಗೆಲ್ಲ? ಯಾವಾಗ ನೀವು ಬುದ್ಧಿ ಕಲಿಯೋದು? ಯಾವಾಗ ಸಮುದಾಯದ ಪರವಾಗಿ ಪ್ರಾಮಾಣಿಕವಾಗಿ ಯಾವಾಗ ನಿಲ್ಲೋದು ನೀವೆಲ್ಲ ರಾಜಕಾರಣಿಗಳು? ಆ KH Muniyappa ಇವತ್ತಿಗೂ ಬಾಯ್ ಬಿಡ್ತಾರೆ. ಹೋಗ್ಲಿ, 16ನೇ ತಾರೀಕಾದ್ರೂ ಗಟ್ಟಿಯಾಗಿ ಮಾತಾಡ್ತಾರ? ಇಲ್ಲ. ನಾವು ನಮ್ಮ ತಂಡ ಈಗಾಗಲೇ ಎಲ್ಲಾ ಸಚಿವರನ್ನ ಭೇಟಿ ಮಾಡಿ ಪತ್ರಗಳನ್ನ ಕೊಟ್ಟು ಆಗ್ರಹಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರಲ್ಲೂ ಪ್ರಾರ್ಥನೆ, 15ನೇ ತಾರೀಕು ಏನು ಸ್ವಾತಂತ್ರ್ಯ ದಿನಾಚರಣೆಯ ಧ್ವಜಾರೋಹಣಕ್ಕೆ ನಿಮ್ಮ ನಿಮ್ಮ ಜಿಲ್ಲೆಗಳಿಗೆ ಎಲ್ಲ ಸಚಿವರು ಬರೋದ್ರಿಂದ ನೀವು ಇಡೀ ಜಿಲ್ಲೆಗಳಲ್ಲಿ 15ನೇ ತಾರೀಕು ಆ ಎಲ್ಲ ಸಚಿವರನ್ನ ಭೇಟಿ ಮಾಡಿ ಒಂದು ಆಗ್ರಹ ಪತ್ರ ಇದೆ, ಈಗಾಗಲೇ ಅದು ವಾಟ್ಸ್ಆಪ್ಗಳಲ್ಲಿ, ಫೇಸ್ಬುಕ್ ಗಳಲ್ಲಿ, ನನ್ನ ಫೇಸ್ಬುಕ್ ಗಳಲ್ಲೆಲ್ಲ ಓಡಾಡಿದೆ, ಅದನ್ನ ಕಾಪಿ ಮಾಡಿ ಪತ್ರವನ್ನ ಕೊಟ್ಟು ಕಾನೂನಾತ್ಮಕವಾದ ಯಾವುದೇ ತೊಡಕಿಲ್ಲದೆ ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕು ಅನ್ನೋ ಒತ್ತಾಯವನ್ನ ನೀವೆಲ್ಲರೂ ತರಬೇಕು. ಮತ್ತೆ ಈ ನಾಲಾಯಕ್ ಮಾದಿಗ ಸಮುದಾಯದ ರಾಜಕಾರಣಿಗಳಿಗೆ ಹೇಳಿ, ಯಾರಾದ್ರೂ ಹೋರಾಟ ಮಾಡ್ತಾ ಇದ್ರೆ ಬೆಂಬಲಿಸಿ ಅಥವಾ ಸುಮ್ಮನೆ ಇರಿ.
ವಿರೋಧಿಸುವಂತದ್ದು, ಅವ್ರ ವಿರುದ್ಧ ಕುತಂತ್ರ ಮಾಡಿ ಮುಖಕ್ಕೆ ಉಗಿಸ್ಕೊಳ್ಳುವಂತ ಕೆಲಸವನ್ನ ಮಾಡಬೇಡಿ ಅಂತ ಈ ಮಾದಿಗ ಸಮುದಾಯದ ರಾಜಕಾರಣಿಗಳಿಗೆ. ಸ್ನೇಹಿತರೆ, ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಪ್ರತಿಭಟನೆ ನಡೀತಾ ಇದೆ, ಒಳ್ಳೇದಾಗ್ಲಿ. ಕಾಂಗ್ರೆಸ್ ನೀವು ನೇರವಾಗಿ ಟಾರ್ಗೆಟ್ ಮಾಡಿ ಮಾತಾಡ್ತೀರಿ, ಹಾಗಾಗಿ ನಿಮ್ಮನ್ನ ನಾವು ನಮ್ಮ ಪ್ರತಿಭಟನೆಗೆ ಕರೆಯಲ್ಲ ಅನ್ನುವಂತ ಜೋಕರ್ ಕೆಲಸವನ್ನ ಕೆಲವರು ಅಲ್ಲಿದ್ದವ್ರು ಕೆಲವರು ನನಗೆ ನೇರವಾಗಿ ಹೇಳ್ಬಿಟ್ರು. ನೀವ್ ಯಾಕೆ ನನ್ನನ್ನ ಕರೆಯೋದಿಲ್ಲ, ನೀವು ಹೋರಾಟ ಮಾಡುವಾಗ ನಾವು ಕರಿತೀವಲ್ವ ನಿಮ್ಮನ್ನೆಲ್ಲ ಬನ್ನಿ ಅಂತ ಅಂದ್ರೆ, ನೀವು ಕಾಂಗ್ರೆಸ್ನ ಬೈತೀರಿ, ಹಂಗಾಗಿ ಬರಬೇಡಿ. ಇದು ಹೋರಾಟ. ಇದರಿಂದ ಸಮುದಾಯ ಏನಾಗುತ್ತೆ? ನಾನು ಇದ್ರ ಬಗ್ಗೆ ಮಾತಾಡಬಾರ್ದು ಅಂತಿದ್ದೆ, ಆದ್ರೆ ನೇರವಾಗಿ ಹೇಳ್ತಾ ಇದ್ದೀನಿ. ನೀವು ಕಾಂಗ್ರೆಸ್ನ ಪ್ರಶ್ನೆ ಮಾಡ್ತೀರಿ, ಕಾಂಗ್ರೆಸ್ನ ನೇರವಾಗಿ ಟೀಕೆ ಮಾಡ್ತೀರಿ, ನಮಗೆ ಸಾಯಿಸಕ್ ಆಗಲ್ಲ, ನಾವು ಒಳಗಡೆ ಇದ್ದೀವಿ, ಉತ್ತರ ಕೊಡಕ್ಕಾಗಲ್ಲ ಅನ್ನುವಂಥ ಮಾತನ್ನ ನೇರವಾಗಿ ನನಗೆ ಹೇಳ್ತಾರೆ ಅದ್ರ ಆಯೋಜಕರು. ಮತ್ತೆ ಇವತ್ತು LH ಶಾಸಕರ ಭವನದಲ್ಲಿ ಒಳ ಮೀಸಲಾತಿ ಸಂಬಂಧಿತವಾದಂತಹ ಪ್ರಗತಿಪರರ ಮೀಟಿಂಗ್ ನಡೆದಿದೆ. ಎಲ್ಲರೂ ಒಟ್ಟಾಗಿ ನಿಲ್ಬೇಕು, ಒಗ್ಗಟ್ಟು ಪ್ರದರ್ಶನ ಮಾಡಬೇಕು, ಐಕ್ಯತೆ ಇರಬೇಕು ಅಂತಾರೆ. ಐಡಿಯಟ್ಗಳು ನನ್ನೇ ಕರೆದಿಲ್ಲ. ನನ್ನಂತ ಅಲ್ಲ, ಬಹುತೇಕ ಒಳ ಮೀಸಲಾತಿ ಹೋರಾಟದಲ್ಲಿ ಗುರುತಿಸ್ಕೊಂಡಿರುವಂತವ್ರು ನಾನು ಕರೆಯೋದಿಲ್ಲ. ಅವ್ರಿಗೆ ಯಾರ್ಯಾರು ಬೇಕೋ ಅವ್ರವ್ರನ್ನ ಸೆಲೆಕ್ಟ್ ಮಾಡ್ಕೊತಾರೆ. ಯಾಕೆ ಗೊತ್ತಾ? 16ನೇ ತಾರೀಕಿನ ನಂತರ ಒಳ ಮೀಸಲಾತಿ ಜಾರಿ ಆಗದೆ ನಾವೆಲ್ಲ ಉಗ್ರವಾಗಿ ಹೋರಾಟಕ್ಕೆ ಬೀದಿಗಿಳಿದ್ರೆ ನಮ್ಮನ್ನ ತಡೆಯುವಂತ ಹುನ್ನಾರ ಕೆಲವು ಈಡಿಯಟ್ಗಳು, ಅಯೋಗ್ಯರು, ಬ್ರೋಕರ್ಗಳು, ಸರ್ಕಾರದ ಬಾಲ ಬುಡುಕರು ಮಾಡ್ತಾ ಇದ್ರೆ ಇವ್ರ ಬಗ್ಗೆ ಎಚ್ಚರಿಕೆಯಿಂದ ಇರ್ಬೇಕು. ಮತ್ತೆ ಇವ್ರ ವಿರುದ್ಧ ಇವ್ರಿಗೆ ಬುದ್ಧಿ ಕಲಿಸುವಂತ ಕೆಲಸವನ್ನ ನಾವು ಮಾಡೇ ಮಾಡ್ತೀವಿ. ನೀವೆಲ್ಲರೂ ಜೊತೆಗಿರ್ಬೇಕು. ಮಾದಿಗ ಸಮುದಾಯದ ರಾಜಕಾರಣಿಗಳು ನಾವು ಹೋರಾಟಕ್ಕೆ ಬೀದಿಗಿಳಿದಾಗ ಬಾಯಿ ಮುಚ್ಕೊಂಡಿದ್ರೆ ಉಳಿತೀರಿ, ಇಲ್ಲ ಅಂತಂದ್ರೆ ನಿಮ್ಮ ರಾಜಕೀಯ ಭವಿಷ್ಯ ಸರ್ವನಾಶ ಮಾಡಕ್ ಬರ್ತೀವಿ ಅನ್ನೋ ಎಚ್ಚರಿಕೆಯನ್ನ ಈ ಮೂಲಕ ಕೊಡ್ತಾ ಇದ್ದೀನಿ. ತಮ್ಮೆಲ್ಲರೂ ಶುಭವಾಗಲಿ. ಜೈ ಭೀಮ್, ಜೈ ಮಾದಿಗ.